ಒಂದು ಕಾರ್ಯಕ್ರಮದ ವೇದಿಕೆಯ ಕೇಂದ್ರ ಬಿಂದು ಆಗಿರುವಂತಹ ಈ ರಾಜ್ಯದ ಅಲ್ಪಸಂಖ್ಯಾತರ ಕಲ್ಮಣಿ ಆಗಿರುವಂತಹ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರು ಹಾಗೂ ಕರ್ನಾಟಕ ಘನ ಸರ್ಕಾರದ ಸಚಿವರು ಆದಂಥ ಜಮೀರಣ್ಣನವರೇ ಮತ್ತು ಈ ಭಾಗದ ಸಚಿವರು ಆಗಿರುವಂತಹ ಶಿವಾನಂದ್ ಪಾಟೀಲ್ ಸಾಹೇಬರೇ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಈ ಬಾಗಲಕೋಟೆಯ ಶಾಸಕರು ಆಗಿರುವಂತಹ ಮೇಟಿ ಸಾಹೇಬರೇ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಆಗಿರುವಂತಹ ನಸೀರ್ ಅಹಮದ್ ಸಾಹೇಬ್ರೆ ಮತ್ತು ಈ ಒಂದು ವೇದಿಕೆಯಲ್ಲಿ ಶಾಸಕರಾದಂತಹ ಶಿವಾನಂದ್ ಪಾಟೀಲ್ರೇ ಹಾಗೂ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ವಿಭಾಗದ ಮತ್ತು ವಿಧಾನ ಪರಿಷತ್ ಸದಸ್ಯರು ಆಗಿರುವಂತಹ ಅಬ್ದುಲ್ ಜಬ್ಬಾರ್ ಅಣ್ಣನವರೇ ಹಾಗೂ ನಮ್ಮ ಸಿರಾಜ್ರವರೇ, ವೇದಿಕೆಯಲ್ಲಿ ಮೇಲೆ ಯಾರೂ ಅನ್ಯತಾ ಭಾವಿಸಬಾರ್ದು. ಕಡಿಮೆ ಸಮಯ ಇದೆ, ಯಾಕೆಂದರೆ ನಮ್ಮ ಜಮೀರಣ್ಣವರು ಹುಬ್ಬಳ್ಳಿಗೆ ಪ್ರಯಾಣ ಬೆಳೆಸಿ ಅಲ್ಲಿಂದ ಫ್ಲೈಟಿಗೆ ಹೋಗಬೇಕು. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆಯಲ್ಲಿ ಇರುವ ಎಲ್ಲ ಗಣ್ಯ ಮಹನೀಯರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ನಮ್ಮ ಮಸೀದಿಯ ಮುತುವಲ್ಲಿಗಳು, ಕಾರ್ಯದರ್ಶಿಗಳು, ಸದಸ್ಯರು ಎಲ್ಲರೂ ಬಂದಿರ್ತಾರೆ. ನನ್ನ ವೈಯಕ್ತಿಕ ಕಡೆಯಿಂದ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಈ ಕಾರ್ಯಕ್ರಮ ಈಗಾಗಲೇ ನಿಮಗೆ ಗೊತ್ತಾಗಿದೆ ಏನಕ್ಕೆ ನಾವು ತಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೀವಿ ಅಂತೇಳಿ. ಬರುವಂಥ ಮೇ 7ನೇ ತಾರೀಕಿಗೆ ಲೋಕಸಭಾ ಚುನಾವಣೆ, ಬಾಗಲಕೋಟೆ ಲೋಕಸಭಾ ಚುನಾವಣೆ ನಿಮ್ಮ ಎದುರಿಗೆ ಇದೆ. ಇದು ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿಯಾದಂತಹ ಸಂಯುಕ್ತ ಶಿವಾನಂದ್ ಪಾಟೀಲ್ ಅವರು ನಿಂತಿದ್ದಾರೆ. ಅವರ ಸೀರಿಯಲ್ ನಂಬರ್ 3, ಅವರ ಹಸ್ತದ ಗುರುತಿಗೆ ತಮ್ಮೆಲ್ಲರ ಮತ ಯಾಚನೆ ಮಾಡಲಿಕ್ಕೆ ನಮ್ಮ ಜಮೀರಣ್ಣವರು, ನಸೀರ್ ಅಹಮದ್ ಸಾಹೇಬರು, ಜಬ್ಬಾರ್ ಸಾಹೇಬರು ಮತ್ತು ಶಿವಾನಂದ್ ಪಾಟೀಲ್ ಸಾಹೇಬರು ಎಲ್ಲರೂ ತಮ್ಮ ಮುಂದೆ ಮತ ಯಾಚನೆ ಮಾಡಲಿಕ್ಕೆ ಬಂದಿದ್ದಾರೆ. ಈಗಾಗಲೇ ನೀವೆಲ್ಲರೂ ಕಾಂಗ್ರೆಸ್ಸಿಗೆ ಮತ ಕೊಡ್ತೀರಂತ ನಿಮಗೂ ಗೊತ್ತಿದೆ, ಈ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ಗೊತ್ತಿದೆ. ಕರೆದಿರುವ ಉದ್ದೇಶ ಏನಪ್ಪಾ ಅಂತಂದ್ರೆ, ನೀವು ಮತವನ್ನ ಹಾಕ್ಸ್ತೀರಾ, ನಮ್ಮ ಪರ್ಸೆಂಟೇಜ್ ಆಫ್ ಪೋಲಿಂಗ್ ಏನಿದೆ ಅದು ಹೆಚ್ಚಿನ ಪೋಲಿಂಗ್ ಆಗಬೇಕು, ಅದರಿಂದ ನಮ್ಮ ಅಭ್ಯರ್ಥಿಗೆ ಸಹಾಯ ಆಗಬೇಕು. ನಾವು ಅಧಿಕ ಮತಗಳಿಂದ ಅವರಿಗೆ ನಾವು ಮತವನ್ನು ಕೊಟ್ಟು ಅತ್ಯಂತ ಬಹುಮತದಿಂದ ಅವರಿಗೆ ಗೆಲುವು ಸಾಧನೆ ಮಾಡಬೇಕು ಅಂತೇಳಿ ನಮ್ಮ ವೇದಿಕೆಯಲ್ಲಿ ಇರುವ ಎಲ್ಲ ಮುಖಂಡರು ಇಲ್ಲಿ ತಮ್ಮ ಮುಂದೆ ಬಂದಿದ್ದಾರೆ. ತಾವೆಲ್ಲರೂ ಈ ಒಂದು ಚುನಾವಣೆಗೆ ಸಹಕಾರ ಮಾಡ್ತೀರಾ ಅಂತೇಳಿ ಹೇಳುತ್ತಾ, ನಾನು ಈ ದೇಶದ ಒಂದು ಸಂವಿಧಾನ, ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಒಂದು ಲೋಕತಂತ್ರವನ್ನ, ವ್ಯವಸ್ಥೆಯನ್ನ ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ದೇಶದ ಸಂವಿಧಾನ, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕಂತಂದ್ರೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನ ನಾವು ಗೆಲ್ಲಿಸಿದ್ರೆ ಮಾತ್ರ ಸಾಧ್ಯ ಅಂತೇಳಿ ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ಈ ಒಂದು ವೇದಿಕೆಯ ಮೂಲಕ ತಮ್ಮಲ್ಲಿ ನಮ್ಮ ವಕ್ಫ್ ಸಚಿವರಾದಂಥ ಜಮೀರಣ್ಣನವರು ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟಂತೆ, ಅಲ್ಪಸಂಖ್ಯಾತರ ಕಲ್ಯಾಣ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅವರು ವಿವರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾರೆ. ಅದಕ್ಕೆ ನಾನು ಹೆಚ್ಚಿನಾಗಿ ಮಾತನಾಡಕ್ಕೆ ಹೋಗಲ್ಲ. ಈಗ ಸಮಯದ ಅಭಾವ ಇದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿದ್ದೀರಾ ಅಂತಂತೇಳಿ ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮುತುವಲ್ಲಿಗಳಿಗೆ, ಕಮಿಟಿ ಸದಸ್ಯರುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ನನಗೆ ಮಾತನಾಡುವ ಅವಕಾಶ ಕೊಟ್ಟಂತ ವೇದಿಕೆಯ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈಗ.